ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮ್ಗೆ ಹೇಳೋದೇನೆಂದರೆ, ಶಿವನನ್ನು ನಾವು ಸೋಮವಾರದಂದೇ ಏಕೆ ಪೂಜಿಸಬೇಕು ಅಂತ. ಭಗವಾನ್ ಶಿವನು ಪರಬ್ರಹ್ಮ, ಎಲ್ಲವೂ ವಿಕಸನಗೊಂಡ ಪರಮ ಪ್ರಜ್ಞೆ. ಈ ಭಗವಾನ್ ಶಿವನನ್ನು ಪ್ರತಿ ನಿಮಿಷ, ಪ್ರತಿ ದಿನ ಎಲ್ಲ ಕಡೆ ಎಲ್ಲರೂ ಪೂಜೆ ಮಾಡ್ತಾನೆ ಇರ್ತಾರೆ. ಆದರೆ ಸೋಮವಾರದಂದು ಅವನನ್ನು ಪೂಜಿಸಿದರೆ ಹೆಚ್ಚು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಭಗವಾನ್ ಶಿವ ತನಗಾಗಿ ಒಂದು ಮಂಗಳಕರ ದಿನಾನ ಅಳವಡಿಸಿಕೊಂಡಿದ್ದಾನೆ ಮತ್ತು ಅದು ಭಾನುವಾರ ಅಂತ ಕೂಡ ಕೆಲವರು ನಂಬುತ್ತಾರೆ. ಆಯಾ ದಿನಗಳಲ್ಲಿ ಆಯಾ ದೇವತೆಗಳನ್ನು ಪೂಜಿಸೋದ್ರಿಂದ ನಿರ್ದಿಷ್ಟ ದೈವಿಕ ಶಕ್ತಿಗಳು ಮತ್ತು ಶಾಂತಿ ಮತ್ತು ಸಮೃದ್ಧಿ ಮತ್ತು ಎಲ್ಲ ರೀತಿ ಸಾಧನೆಗಳನ್ನು ನಾವು ಪಡಿಬೋದು. ಸನಾತನ ಧರ್ಮದಲ್ಲಿ ಭಗವಾನ್ ಶಿವನು ಚಂದ್ರದ ಚಂದ್ರನೊಂದಿಗೆ ಮತ್ತು ವಿಷ್ಣುವು ಸೂರ್ಯನೊಂದಿಗೆ ಸಂಬಂಧ ಹೊಂದಿದ್ದಾನೆ ಅಂತ ಹೇಳಲಾಗಿದೆ. ಶ್ರೀರುದ್ರಂನಲ್ಲಿ ಸೋಮ ಎನ್ ಅಂತ ಹೆಸರು ಶಿವನಿಗೆ ಎರಡು ಬಾರಿ ನಿಗದಿಪಡಿಸಲಾಗಿದೆ. ಈ ಶ್ರೀ ಶ್ರೀರುದ್ರಂನ ಎಂಟು ಅನುವಾಕಗಳಲ್ಲಿ ಪ್ರಾರಂಭ ಆಗೋದೇ ಶಿವನ ಈ ಒಂದು ಸಾಲಿನಿಂದ. ಅದೇನೆಂದರೆ, ಓಂ ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಮ್ರಾಯ ಚಾರುಣ್ಯೈ. ಈ ಒಂದು ವಾಕ್ಯದಿಂದ ಅನುವಾಕ, ಶ್ರೀರುದ್ರಂನ ಅನುವಾಕ ಶುರುವಾಗುತ್ತೆ. ಈ ಸೋಮವಾರದಲ್ಲಿ ಸೋಮ ಅಂದರೆ ಚಂದ್ರ ಅಂತ ಕರೆಯಲಾಗುತ್ತೆ. ಸೋಮವಾರ ಮತ್ತು ಚಂದ್ರ, ಸೋಮ ಮತ್ತು ಚಂದ್ರ ಇದಕ್ಕೆ ಏನು ಸಂಬಂಧ ಅಂತ ಅನ್ಕೋತಾ ಇದ್ದೀರಾ? ಈಗ ಹೇಳ್ತೀನಿ ನೋಡಿ ಏನು ಸಂಬಂಧ ಅಂತ. ಚಂದ್ರ ಬಂದು ಸಬ್ಕಾನ್ಷಿಯಸ್ ಮೈಂಡ್ನ ಸಂಕೇತ. ನಾವು ನಮ್ಮ ಕಾನ್ಷಿಯಸ್ ಮೈಂಡ್ನಿಂದ ಶಿವನ ನಂಬ್ತೀವಿ. ಈ ಒಂದು ಕಾನ್ಷಿಯಸ್ ಮೈಂಡು ನಮ್ಮ ಕಂಟ್ರೋಲಲ್ಲಿರುತ್ತೆ. ಮತ್ತು ಈ ಶಿವ ಬಂದು ನಮ್ಮ ಸಮಸ್ಯೆಗಳನ್ನು ಪರಿಹರಿಸ್ ಪರಿಹರಿಸಲಿಲ್ಲ ಅಂದರೆ ನಾವೇ ಅದನ್ನು ಪರಿಸ್ ಪರಿಹರಿಸ್ಕೋಬೋದು. ಭಗವಾನ್ ಶಿವನನ್ನು ಅವಲಂಬಿಸಿ ಭಾಗಶಃ ಮೂಲಭೂತ ಸಮಸ್ಯೆ ಇದೆ, ಅದು ನಮ್ಮ ಜೀವನದ ಎಲ್ಲ ಚಟುವಟಿಕೆಗಳನ್ನು ಹೊಂದಿಕೆಯಾಗದಂತೆ ಮಾಡುತ್ತೆ. ಇಷ್ಟಲ್ಲದೆ ನಮ್ಮ ಕಾನ್ಷಿಯಸ್ ಮೈಂಡು ಹೆಚ್ಚು ಶಕ್ತಿಯುತ ಅಲ್ಲ. ಈ ಕಾನ್ಷಿಯಸ್ ಮೈಂಡ್ ಬಂದು ಹೆಚ್ಚು ಶಕ್ತಿಯುತವಾಗಿಲ್ಲ. ಯಾಕೆಂದರೆ ಕಾನ್ಷಿಯಸ್ ಮೈಂಡನ್ನು ಒಂದು ಸ್ಥಿತಿನ ನಾವು ಬದಲಾಯಿಸ್ಕೋಬೋದು ಹೇಗಾದರೂ, ಆದರೆ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಬದಲಾಯಿಸೋಕ್ಕೆ ಆಗಲ್ಲ. ಅದು ತುಂಬ ಡಿಸಿಪ್ಲಿನ್ಡ್ ಆಗಿರುತ್ತೆ ಮತ್ತು ತುಂಬ ಶಕ್ತಿಯುತವಾಗಿಯೂ ಇರುತ್ತೆ. ಆದ್ದರಿಂದ ಶಿವರಾತ್ರಿಯ ದಿನ ಇಡೀ ದಿನ ನಾವು ಪೂಜೆಗಳು, ಮೆಡಿಟೇಷನ್ಗಳು ಮಾಡೋದ್ರಿಂದ ನಮ್ಮ ಸಬ್ಕಾನ್ಷಿಯಸ್ ಕಾನ್ಷಿಯಸ್ ಮೈಂಡನ್ನು ಡಿಫಾಲ್ಟಾಗಿ, ಅಂದರೆ ಅಕಸ್ಮಾತ್ತಾಗಿ ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಸಬ್ಕಾನ್ಷಿಯಸ್ ಮೈಂಡಾಗಿ ಬದಲಾಯಿಸ್ತೀವಿ. ಇದು ನಮ್ಮನ್ನು ಶಿಸ್ತು ಮತ್ತು ಶಕ್ತಿಯುತರನ್ನಾಗಿ ಮಾಡುತ್ತದೆ. ಭಗವಾನ್ ಶಿವನನ್ನು ಸೋಮನಾಥ ಅಂತ ಕೂಡ ಕರೆಯಲಾಗುತ್ತೆ. ಯಾಕೆಂದರೆ ಶಿವನು ಉಪಪ್ರಜ್ಞೆಯ ಯಜಮಾನನಾಗಿದ್ದಾನೆ. ಅಂದರೆ ಉಪಪರ ಪ್ರಜ್ಞೆ ಮನಸ್ಸು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಸಬ್ಕಾನ್ಷಿಯಸ್ ಮೈಂಡ್ ಬಂದು ಚಂದ್ರನು. ಈ ಚಂದ್ರನಿಗೆ ಒಡೆಯನಾಗಿರ್ತಾನೆ, ಯಜಮಾನನಾಗಿರ್ತಾನೆ ಈ ಒಂದು ಶಿವ. ಸೊ ಆದ್ರಿಂದ ಸೋಮನಾಥ ಅಂತ ಕರೆಯಲಾಗಿದೆ. ಸೋಮ ಅಂದರೆ ಚಂದ್ರ, ನಾಥ ಅಂದರೆ ಯಜಮಾನ. ಸೋಮನಿಗೆ ಯಜಮಾನ ಯಾರು? ನಮ್ಮ ಭಗವಾನ್ ಶಿವನು. ಈ ಸಬ್ಕಾನ್ಷಿಯಸ್ ಮೈಂಡು ಶಕ್ತಿಯುತವಾಗಿರುವುದು ಮಾತ್ರ ಅಲ್ಲದೆ ಯಾವುದೇ ಕೆಲಸನ ಕಾರ್ಯಗತಗೊಳಿಸೋದಕ್ಕೆ ಇಡೀ ಜೀವನನ ಪರಿಗಣಿಸುತ್ತೆ. ಇದು ಶಿವನೊಂದಿಗೆ ಮಾತ್ರ ಸಂಬಂಧ ಹೊಂದಬಹುದು. ಯಾಕೆಂದರೆ ಅವನು ಶಿಸ್ತು ಮತ್ತು ಧ್ಯಾನದ ದೇವರು. ಅದೇ ಕಾರಣಕ್ಕಾಗಿ ಭಗವಾನ್ ಶಿವನು ಮೂರನೇ ಕಣ್ಣು ಹೊಂದಿರುವ ಏಕೈಕ ಹಿಂದೂ ದೇವರು. ಯಾಕಂದರೆ ಮೂರನೇ ಕಣ್ಣು ಜೀವನಾನ ತುಂಬ ಸಂಕೀರ್ಣಗೊಳಿಸುತ್ತೆ. ಆದ್ದರಿಂದ ಸೋಮವಾರದಂದು ವಿಶೇಷವಾಗಿ ಶಿವನನ್ನು ಪೂಜಿಸಲಾಗುತ್ತೆ. ಯಾಕಂದರೆ ಸೋಮವಾರಗಳು ಉಪಪ್ರಜ್ಞೆ ಮನಸ್ಸನ್ನು ಸಂಕೇತಿಸುತ್ತದೆ, ಸಬ್ಕಾನ್ಷಿಯಸ್ ಮೈಂಡ್ನ ಸಂಕೇತ ಮಾಡುತ್ತೆ. ಇದು ನಮ್ಮನ್ನು ಹೆಚ್ಚು ಡಿಸಿಪ್ಲಿನ್ ಮತ್ತು ಶಕ್ತಿಯುತರಾಗಿಸುತ್ತೆ. ಇದಲ್ಲದೆ ಪುರಾಣಗಳಲ್ಲಿ ಒಂದು ಕತೆ ಇದೆ. ಅದೇನೆಂದರೆ, ಚಂದ್ರದೇವ ಪ್ರಜಾಪತಿ ದಕ್ಷನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ಮದುವೆ ಆಗ್ತಾನೆ. ಆದರೆ ಅವರಷ್ಟರಲ್ಲಿ ಬರೀ ರೋಹಿಣಿಯನ್ನು ಮಾತ್ರ ಇಷ್ಟಪಡ್ತಿರ್ತಾನೆ. ಇದನ್ನು ನೋಡಿ ದಕ್ಷ ಪ್ರಜಾಪತಿ ದಕ್ಷ ಈ ಚಂದ್ರನಿಗೆ ಶಾಪ ಕೊಡ್ತಾನೆ, ತನ್ನ ಪ್ರಕಾಶನ ಕಳ್ಕೊಳ್ಳುವಂತೆ. ಶಾಪ ಕೊಟ್ಟಾಗ ಈ ಚಂದ್ರದೇವನು ತನ್ನ ಪ್ರಕಾಶ ಮತ್ತೆ ಮರಳಿ ಪಡೆಯಬೇಕು ಅಂತ ಶಿವನನ್ನು ಪ್ರಾರ್ಥಿ ಪ್ರಾರ್ಥಿಸ್ತಾರೆ.
ದೇವಿ ಸತಿ ಮತ್ತು ಅವಳ ಸಹೋದರಿ ಸಹೋದರಿಯರು ಮತ್ತು ಕೆಲವರು ಋಷಿಗಳು ಎಲ್ಲರೂ ಋಷಿ ಮಾರ್ಕಂಡೇಯರು ನೀಡಿದ ಮಹಾಮೃತ್ಯುಂಜಯ ಮಂತ್ರನ ಇಡೀ ರಾತ್ರಿ ಕೂತ್ಕೊಂಡು ಜಪ ಮಾಡ್ತಾರೆ. ಈ ಘಟನೆ ನಡೆದ ದಿನ ಕೂಡ ಸೋಮವಾರ. ಮತ್ತೆ ರಾತ್ರಿ ಇಡೂ ರಾತ್ರಿ ಇಡೀ ಜನರೆಲ್ಲರೂ ಜಾಗರಣೆ ಮಾಡ್ತಾರೆ. ಚಂದ್ರದೇವನನ್ನು ರಕ್ಷಿಸಲು ಮಂತ್ರನ ಜಪಿಸ್ತಾರೆ. ಆ ದಿನದಿಂದ ಸೋಮವಾರದಂದು ಪೂಜೆಯನ್ನು ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಶಿವನ ಶಿವನು ಶಾಪವನ್ನು ಬದಲಾಯಿಸ್ತಾನೆ. ಆ ಶಾಪನ ಬಂದು ಶಿವನು ನಿನಗೆ ಚಂದ್ರನಿಗೆ ಹೇಳ್ತಾನೆ, ನಿನಗೆ ಹದಿನೈದು ದಿನ ನಂತರ ಮತ್ತೆ ಪ್ರಕಾಶ ಬರುತ್ತೆ, ಮತ್ತೆ ನಿನ್ನ ಪ್ರಕಾಶ ಕಳ್ಕೋತಾ ಇರ್ತೀಯ, ಹದಿನೈದು ದಿನದ ನಂತರ ಮತ್ತೆ ಹುಟ್ ಹುಟ್ಟುತ್ತೀಯ, ಮತ್ತೆ ಪ್ರಕಾಶವಂತನಾಗ್ತಾ ಇರ್ತೀಯ, ಹೀಗೆ ಬದಲಾಯಿಸ್ತಾ ಇರ್ತೀಯ ಅಂತ ಹೇಳಿ ಆ ಚಂದ್ರನನ್ನ ತನ್ನ ಜಟೆ ಜಡೆಯಲ್ಲಿ ಅಲಂಕರಿಸಿಕೊಳ್ತಾನೆ. ಆದ್ರಿಂದ ಶಿವನಿಗೆ ಚಂದ್ರಶೇಖರ ಅಂತ ಕೂಡ ಹೆಸರಿದೆ. ಪುರಾಣಗಳಲ್ಲಿ ಇನ್ನೊಂದು ಕತೆ ಕೂಡ ಇದೆ. ದೇವಿ ಪಾರ್ವತಿನ ಮದುವೆಯಾದ ದಿನ ಕೂಡ ಸೋಮವಾರ. ಸಮುದ್ರ ಮಂಥನದಲ್ಲಿ ವಿಷ ಹೊರಗೆ ಬಂದಾಗ ಆ ಹಾಲಾಹಲನ ಶಿವನು ಕುಡಿದಾಗ ದೇವಿ ಪಾರ್ವತಿ ಇಡೀ ರಾತ್ರಿ ತನ್ನ ಕೈಯನ್ನು ಶಿವನ ಗಂಟಲಿನ ಮೇಲೆ ಇರಿಸಿ ಇಡೀ ರಾತ್ರಿ ಕೂತಿದ್ದಳು. ಏಕೆಂದರೆ ಆ ಒಂದು ಹಾಲಾಹಲ ಶಿವನ ಇಡೀ ದೇಹಕ್ಕೆ ಹೋಗಬಾರ್ದು ಅಂತ. ಸೊ ಅದು ಕೂಡ ಸೋಮವಾರದಂದೇ ನಡೆದಿದೆ. ಮತ್ತು ಸೋಮವಾರ ವ್ರತ ಅಥವಾ ಸೋಮವಾರದ ಉಪವಾಸ ಶಿವನಿಗೆ ಸಮರ್ಪಿತವಾಗಿದ್ದು ಹಲವಾರು ಕತೆಗಳು ಇವೆ. ಆದ್ರಿಂದ ಚಂದ್ರನಿಗೆ ಸಂಬಂಧಿಸಿದ ಸೋಮವಾರಗಳು ಶಿವನನ್ನು ಪೂಜಿಸಲು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಧನ್ಯವಾದಗಳು.